ರಾಮದುರ್ಗ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತ ವಿಶೇಷ ಪಾದಯಾತ್ರೆ ನಡೆಯಿತು. ರಾಮದುರ್ಗ ಪಟ್ಟಣದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಿಂದ ಸುನ್ನಾಳ ಗ್ರಾಮದ ಶ್ರೀ ಧೀರಮಾರುತಿ ದೇವಸ್ಥಾನದವರೆಗೆ ವಿಶೇಷ ಪಾದಯಾತ್ರೆ ಜರುಗಿತು. ಪಾದಯಾತ್ರೆಯಲ್ಲಿ ವಿಜಯೇಂದ್ರ ಜೋಶಿ, ಪ್ರಕಾಶ್ ಸುಳೆಬಾವಿ, ಸಂಗಮೇಶ್ ಉದಪುಡಿ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ನ ಸದಸ್ಯರು, ಭಜನಾ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾನು ವಿಜಯೇಂದ್ರ ಜೋಶಿ, ವಿಶ್ವ ಹಿಂದೂ ಪರಿಷತ್ತಿನ ವಿಭಾಗ ಸತ್ಸಂಗ ಪ್ರಮುಖ ಅಂತೇಳಿ ಜವಾಬ್ದಾರಿ, 4 ಜಿಲ್ಲೆಗಳ ಒಂದು ಉಸ್ತುವಾರಿಯನ್ನು ನಾನು ನೋಡ್ಕೊತಾ ಇದ್ದೀನಿ. ಇವತ್ತಿನ ದಿನ ನಾವು ವಿಶ್ವ ಹಿಂದೂ ಪರಿಷತ್ ರಾಮದುರ್ಗ ಪ್ರಖಂಡ ಹಾಗೂ ವೆಂಕಟೇಶ್ವರ ದೇವಸ್ಥಾನ ಸದ್ಭಕ್ತ ಮಂಡಳಿ ಇಬ್ಬರು ಜಂಟಿಯಾಗಿ ಕಳೆದ 2 ವರ್ಷಗಳಿಂದ ವೆಂಕಟೇಶ್ವರ ದೇವಸ್ಥಾನದಿಂದ ಹೊರಟು ಶ್ರಾವಣ ಶನಿವಾರ ದಿನ ಈ ಸುನ್ನಾಳದ ಪ್ರಸಿದ್ಧವಾದಂಥ ಸುನ್ನಾಳದ ಆಂಜನೇಯ ದೇವಸ್ಥಾನದವರೆಗೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಪಾದಯಾತ್ರೆ ಬರ್ತಾ ಇದ್ದಾರೆ. ಈ ಪಾದಯಾತ್ರೆ ಮಾಡುವ ಉದ್ದೇಶ ಅಂದ್ರೆ, ಹಿಂದೆ ವಾಹನಗಳ ಸೌಕರ್ಯ ಇರಲಿಲ್ಲ. ಯಾವುದೇ ಒಂದು ದೇವಸ್ಥಾನಕ್ಕೆ ತೀರ್ಥಯಾತ್ರೆಗೆ ಹೋಗಬೇಕಾದ್ರೆ ಕಾಲ್ನಡಿಗೆಯಿಂದನೂ ಹೋಗ್ತಿದ್ರು. ಹೀಗಾಗಿ ಈ ವಾಹನಗಳ ಸಂಪರ್ಕ ಬಂದ ಮೇಲೆ ಆ ಪಾದಯಾತ್ರೆಯ ಇದು ಹೋಗಿಬಿಟ್ಟಿತ್ತು. ಅದಕ್ಕಾಗಿ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಪಾದಯಾತ್ರೆ ಮಾಡಬೇಕು, ಪಾದಯಾತ್ರೆಯ ಮೂಲಕ ಭಗವಂತನ ದರ್ಶನ ಮಾಡೋದರಿಂದ ಏನು ಫಲ ಇರ್ತದೆ ಅದೆಲ್ಲ ತಿಳಿಯೋದರ ಸಲುವಾಗಿ ನಾವು ವೆಂಕಟೇಶ್ವರ ದೇವಸ್ಥಾನದಿಂದ ಇವತ್ತು ಬೆಳಗ್ಗೆ 9:30ಗೆ ಬಿಟ್ಟು ಈಗ ತಾನೇ ಇಲ್ಲಿ ಹನುಮಂತೇವರ ಆಂಜನೇಯ ದೇವಸ್ಥಾನಕ್ಕೆ ನಮ್ಮದು ತಲುಪಿತು.
ನಾನು ಪ್ರಕಾಶ್ ಸುಳಿಬಾವಿ, ಖ್ಯಾತ ಜವಳಿ ಉದ್ಯಮಿಗಳು, ನೇಕಾರ್ಪೇಟೆ, ರಾಮದುರ್ಗ. ನಾನು ರಾಮದುರ್ಗ ತಾಲೂಕಾ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಂತೆ ಕೆಲಸ ಮಾಡುತ್ತಿದ್ದೇನೆ. ಕಳೆದ ವರ್ಷದಿಂದ ಪಾದಯಾತ್ರೆ ಲಕ್ಷ್ಮೀ ವೆಂಕಟೇಶ್ವರ ಗುಡಿಯಿಂದ ಸಿಂಹಳವರೆಗೆ ಪಾದಯಾತ್ರೆ ಕಳೆದ ವರ್ಷ ಚಾಲು ಮಾಡಿದ್ದೀವಿ. ಇದು ಎರಡನೇ ವರ್ಷ. ಹೋದ ವರ್ಷ ನಮಗೆ ಮಳೆ ಸ್ವಲ್ಪ ಆಗಿ ಸ್ವಲ್ಪ ಅನಾನುಕೂಲತೆ ಆಗಿತ್ತು. ಈ ಸಲ ಏನು ಎಲ್ಲರೂ ಇದ್ದರಿಂದ ಎಲ್ಲ ಗುರು ಹಿರಿಯರು ಮತ್ತು ಮಹಿಳೆಯರು, ಮಕ್ಕಳು ಎಲ್ಲ ನಮ್ಮ ವಿಶ್ವ ಹಿಂದೂ ಪರಿಷತ್ನ ಎಲ್ಲ ಪದಾಧಿಕಾರಿಗಳು, ಬಜರಂಗದಳ ಪದಾಧಿಕಾರಿಗಳು ಮತ್ತು ಲಕ್ಷ್ಮೀ ವೆಂಕಟೇಶ್ವರ ಎಲ್ಲ ಭಕ್ತಾದಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪಾದಯಾತ್ರೆ ಮುಖಾಂತರ ಎಲ್ಲ ಆಧ್ಯಾತ್ಮಿಕವಾಗಿ ಚಿಂತನೆಗಳು ಮಾಡಿದ್ದಾರೆ. ಮೊದಲು ಹಾಗೆ ನಮ್ಮ ಈಗಾಗಲೇ ಜೋಶಿ ಗುರು ಹೇಳಿದಂತೆ ಮೊದಲು ಇಲ್ಲಿ ವಾಹನಗಳ ಸೌಕರ್ಯ ಇದ್ದಿಲ್ಲ. ಎಲ್ಲೇ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗ್ಬೇಕಾದ್ರೆ ನಡ್ಕೋತ ಹೋಗ್ತಿದ್ರು. ಅದನ್ನೇ ಕೂಡ ಈಗ ನಾವು ಪಾದಯಾತ್ರೆ ಮುಖಾಂತರ ಇದನ್ನು ಸ್ವಲ್ಪ ಆದರೂ ನಮ್ಮ ಸೇವೆ ದೇವರಿಗೆ ಸಮರ್ಪಣೆ ಆಗಲಿ ಅಂತ ಉದ್ದೇಶದಿಂದ ನಾವು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ಬಹಳಷ್ಟು ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ನಮ್ಮ ನೇಕಾರಪೇಟೆ ಮುಖಾಂತರ ಹಾದು ಬಂದೀವಿ, ನಮ್ಮ ರಾಮದುರ್ಗ ನಗರದಲ್ಲೂ ಕೂಡ ಹಾದು ಬಂದೀವಿ. ಬಹಳ ಎಲ್ಲರೂ ಅತಿ ಉತ್ಸಾಹದಿಂದ, ಸಂತೋಷದಿಂದ ಈ ಪಾದಯಾತ್ರೆ ಭಾಗವಹಿಸಿದ್ದಾರೆ. ಮತ್ತು ತುರ್ನೂರಲ್ಲಿ
ಜೈ ಶ್ರೀರಾಮ್, ವಂದೇ ಗೋಮಾತರಂ. ರಾಮದುರ್ಗದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಸದ್ಭಕ್ತ ಮಂಡಳಿ ಹಾಗೂ ವಿಶ್ವ ಹಿಂದೂ ಪರಿಷತ್ ರಾಮದುರ್ಗದ ಪ್ರಖಂಡದಿಂದ ನಡೆದಂಥ ಶ್ರಾವಣ ಮಾಸದ ನಿಮಿತ್ತವಾಗಿ ನಡೆದಂತಹ ಈ ಒಂದು ಭಕ್ತರಿಂದ ನಡೆದಂತಹ ಈ ಒಂದು ಪಾದಯಾತ್ರೆ ರಾಮದುರ್ಗ ಹಾಗೂ ಸುನ್ನಾಳದ ಸಮಸ್ತ ಸಮಸ್ತ ಜನರಲ್ಲಿ ಈ ಪಾದಯಾತ್ರೆಯ ಮುಖಾಂತರ ಸತ್ಸಂಗವನ್ನು ಜನರಲ್ಲಿ ಹರಡುವಂಥ ಪ್ರಯತ್ನವನ್ನು ಈ ಒಂದು ಪಾದಯಾತ್ರೆ ಮುಖಾಂತರ ನಾವೆಲ್ಲ ಮಾಡಿದ್ದೀವಿ. ಸಾಕಷ್ಟು ಜನ ಇದಕ್ಕೆ ಅತ್ಯಂತ ಧನಾತ್ಮಕವಾಗಿ ಸ್ಪಂದನೆಯನ್ನು ನೀಡಿದ್ದಾರೆ. ಅತ್ಯಂತ ಖುಷಿಯ ಸಂಗತಿ ಏನು ಅಂದರೆ, ಮಾರ್ಗ ಮಧ್ಯೆ ಸಾಕಷ್ಟು ಜನ ಭಕ್ತಾದಿಗಳಿಗೆ.